ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi, NCI ನ್ಯೂಸ್ಗೆ ಸ್ವಾಗತ.
ನಮಸ್ತೆ ವೀಕ್ಷಕರೇ, ವಿಜಯಪುರ ಜಿಲ್ಲೆಯ 2025-26ನೇ ಸಾಲಿನ ಬಸವನ ಬಾಗೇವಾಡಿ, ಕೋಲಾರ, ನಿಡಗುಂದಿ ತಾಲೂಕಾ ಮಟ್ಟದ ಪದವಿ ಪೂರ್ವ ಕಾಲೇಜುಗಳ ಗುಂಪು ಆಟಗಳ ಕ್ರೀಡಾಕೂಟ ಬಸವನ ಬಾಗೇವಾಡಿ ಪಟ್ಟಣದ ಪದವಿ ಪೂರ್ವ ಕಾಲೇಜ್ ಕ್ರೀಡಾಂಗಣದಲ್ಲಿ ನಡೆಯಿತು. ಬಸವನ ಬಾಗೇವಾಡಿ ಪದವಿ ಪೂರ್ವ ಕಾಲೇಜು ಹಾಗೂ ಸ್ಥಳೀಯ ಅಕ್ಕ ನಾಗಮ್ಮ ಬಾಲಕಿಯರ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಸಹಯೋಗದಲ್ಲಿ ಬಸವನ ಬಾಗೇವಾಡಿ, ನಿಡಗುಂದಿ ಹಾಗೂ ಕೋಲ್ದಾರ್ ತಾಲೂಕಾ ಮಟ್ಟದ ಪದವಿ ಪೂರ್ವ ಕಾಲೇಜುಗಳ ಗುಂಪು ಆಟಗಳ ಕ್ರೀಡಾಕೂಟಕ್ಕೆ ಬುಧವಾರ ಇಲಾಖೆಯ ಉಪನಿರ್ದೇಶಕ ಡಾಕ್ಟರ್ ಸಿಕೆ ಹೊಸ್ಮನಿ ಚಾಲನೆ ನೀಡಿ ಮಾತನಾಡಿ, ಕ್ರೀಡಾಕೂಟದಲ್ಲಿ ಸಮರ್ಪಕವಾಗಿ ಸ್ಪರ್ಧಾಳುಗಳ ದಾಖಲೆ ಪರಿಶೀಲನೆ ಹಾಗೂ ಪ್ರಾಮಾಣಿಕವಾದ ನಿರ್ಣಯ ಇರಲಿ. ಆಟದಲ್ಲಿ ಸೋಲು ಗೆಲುವು ಸಾಮಾನ್ಯ, ಸ್ಪರ್ಧೆಯಲ್ಲಿ ಭಾಗವಹಿಸುವುದು ಮುಖ್ಯ ಎಂದು ಶುಭ ಹಾರೈಸಿದರು. ಅಧ್ಯಕ್ಷತೆಯನ್ನು ವಹಿಸಿದ ಕಾಲೇಜು ಪ್ರಾಂಶುಪಾಲರು ಎಂಬಿ ವಗ್ಗರ್ ಮಾತನಾಡಿ, ಕ್ರೀಡಾಕೂಟದಲ್ಲಿ ಕಬಡ್ಡಿ, ವಾಲಿಬಾಲ್ ಹಾಗೂ ಖೋಖೋ ಗುಂಪು ಆಟಗಳು ಅಖಂಡ ತಾಲೂಕಿನ 18 ಕಾಲೇಜುಗಳ ಸ್ಪರ್ಧಾಳುಗಳು ಭಾಗವಹಿಸಿವೆ ಎಂದರು. ಸುರೇಶ್ ಹರಿವಾಳ್ ಹಾಗೂ ಪುರಸಭೆ ಅಧ್ಯಕ್ಷ ಜಗದೇವಿ ಗುಂಡಳ್ಳಿ, ಪ್ರಕಾಶ್ ಗೊಂಗಡಿ, ಶೇಖರ್ ಗೋಳಸಂಗಿ, ಎಸ್ಕೆ ಸೋಮನಕಟ್ಟಿ, ರಮೇಶ್ ಪೂಜಾರಿ. ಇದೇ ಸಮಯದಲ್ಲಿ ಅನೇಕ ಶಿಕ್ಷಕರು, ಹಲವಾರು ಶಾಲೆಯ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ಜಿಲ್ಲಾ ವರದಿಗಾರರು ಮಹಬೂಬ್ ಬಾಷಾ ಮನಗುಳಿ.
ತಾಲೂಕಾ ಮಟ್ಟದ ಕ್ರೀಡಾಕೂಟಕ್ಕೆ ಚಾಲನೆ ನೀಡಬೇಕೆಂದು ನಾನು ಅವರಲ್ಲಿ ಕೇಳಿಕೊಳ್ಳುತ್ತೇನೆ.
ಮೂಲಕ ಕ್ರೀಡಾ ಜ್ಯೋತಿ ಸಾಕ್ಷಿಯಾಗಿ ಪ್ರತಿಜ್ಞೆ ಮಾಡುತ್ತೇವೆ. बोलो भारत माता की, बोलो भारत माता की.
ಉಪನ್ಯಾಸಕರಿಗೆ ನಾನು ಮನವಿ ಏನು ಮಾಡ್ಕೋತೀವಿ ಅಂತಂದ್ರೆ, ಇಲ್ಲಿ ಆಟ ಆಡುವುದ್ನಾಗ ಗೆಲುವು ಮತ್ತು ಸೋಲು ಎರಡೂ ಸಮನಾಗಿ ಸ್ವೀಕಾರ ಮಾಡಬೇಕು. ವಿದ್ಯಾರ್ಥಿಗಳು ಸಹಿತ ಈಗ ಸದ್ಯ ಪ್ರಮಾಣ ವಚನವನ್ನು ಸ್ವೀಕಾರ ಮಾಡಿದಿರಿ. ಆ ಪ್ರಮಾಣ ವಚನ ಸ್ವೀಕಾರ ಮಾಡಿದ ಹಾಗೆ ನೀವು ನಿರ್ಣಾಯಕರು ಏನೋ ನಿಮಗೆ ನಿರ್ಣಯವನ್ನು ಕೊಡ್ತಾರ, ಅದ್ರ ವಿರುದ್ಧ ಯಾರು ಏನು ಮಾಡಬಾರ್ದು, ಚಕಾರ ಎತ್ತಬಾರ್ದು. ಯಾಕಂದ್ರೆ ನಾನು ಆ ನಿರ್ಣಯಕ್ಕೆ ಬದ್ಧನಾಗಿರ್ತೇನೆ ಅಂತೇಳಿ ಪ್ರಮಾಣ ವಚನವನ್ನು ಸ್ವೀಕರಿಸಿದ್ರಿ. ಅದಕ್ಕೆ ತಾವು ಸಹಿತ ಈ ಆಟವನ್ನು ಆಡಿಸುವಂಥ ಅಂಪೈರು ಸಹಿತ ಪ್ರಾಮಾಣಿಕವಾಗಿ ವಿದ್ಯಾರ್ಥಿಗಳ ಪ್ರತಿಭೆಯನ್ನು ಗುರುತು ಹಿಡಿದು ಅವ್ರಿಗೆ ನ್ಯಾಯವನ್ನು ಒದಗಿಸಬೇಕು. ನಮಗೆ ಸಾಯಂಕಾಲ ಅನ್ನೋದ್ರಾಗ ಫಲಿತಾಂಶದ ಪಟ್ಟಿ ನಮ್ಮ ಬಿಜಾಪುರ DDP ಕಚೇರಿಗೆ ಸಲ್ಲಿಸಬೇಕು. ಯಾವುದು ಜಗಳ ಜಂಟಿ ಯಾವುದು ಬರಬಾರದು. ಯಾಕಂದರೆ ರಿಸಲ್ಟ್ ಬರುವ ಜೊತೆಗೆ ಆ ಜಗಳದ ಲಿಸ್ಟನ್ನು ನಮಗೆ ಏನು ಮಾಡ್ತದ, ಅಲ್ಲೊಂದು ಲಿಸ್ಟ್ ಬರ್ತದ.
ಪ್ರಯತ್ನ ಇರಲೇಬೇಕು. ನೀವು ಒಂದು ಪಾಯಿಂಟ್ ಹೊಡಿಬೇಕಾದ್ರೆ ನಿಮ್ ಟೀಮ್ ಜೊತೆ ಒಬ್ಬನ ಕಳ್ಸಿರ್ತೀರಿ. ಫಸ್ಟ್ಗೆ ಖೋಖೋ ಅಲ್ಲಿ ಮೂರ್ ಜನ ಓಡಾಡ್ತಿರ್ತೀರಿ. ವಾಲಿಬಾಲ್ ಆಗಿರ್ಬೋದು, ಕಬಡ್ಡಿ ಆಗಿರ್ಬೋದು, ಒಂದೊಂದು ಪಾಯಿಂಟ್ ಹೊಡಿಬೇಕಾದ್ರೆ ಆ ಒಬ್ಬ ಹೋದೋ ರೈಡರ್ಗೆ ಎಷ್ಟು ಇಂಪಾರ್ಟೆಂಟ್ ಇರ್ತದ, ಹಿಂದ್ ಸಪೋರ್ಟ್ ಮಾಡೋರು ನೀವು ಅಷ್ಟೇ ಇಂಪಾರ್ಟೆಂಟ್. ಸೊ ಹಂಗೆ ನಿಮ್ ಟೀಮ್ ಅಥವಾ ನಿಮ್ ಕಾಲೇಜ್ ಎಲ್ಲದಕ್ಕೂ ಒಂದು ಸ್ಫೂರ್ತಿ ಆಗಿ ನೀವೇನಿಲ್ಲ ಆಟ ಆಡಕ್ ಬಂದಿರಲ್ಲ, ಒಂದು ಉದ್ದೇಶ ಇಟ್ಕೊಂಡು ಪ್ರಯತ್ನ ಮಾಡ್ರಿ. ನಿಮ್ಮ ಹೆಸರು, ನಿಮ್ಮ ಟೀಮಿನ ಹೆಸರು, ನಿಮ್ಮ ಊರ ಹೆಸರು, ನಿಮ್ಮ ಶಾಲೆ ಹೆಸರು ಪ್ರತಿ ದಿನಕ್ ದಿನಕ್ಕೂ ಉತ್ತಂಗವಾಗಿ ಹೋಗ್ಲಿ ಅಂತ ಹೇಳಿ ನಾನು ನಿಮ್ಮೆಲ್ಲರಿಗೂ ಬಸವಾದಿ ಶರಣರಲ್ಲಿ ಕೇಳ್ತಾ, ಆ ದೇವರ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರ್ಲಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ.
ಯಾವತ್ತು ವಿದ್ಯಾರ್ಥಿಗಳೇ ಹಾಗೂ ಇಲ್ಲಿ ಪತ್ರಿಕಾ ಮಾಧ್ಯಮದವರಿಗೆ ವಂದಿಸುತ್ತಾ, ಈ ಕ್ರೀಡೆ ಏನೋ ಒಂದು ಮಳೆ ಸಲುವಾಗಿ ಮುಂದಿಟ್ಟಿದ್ರು, ಮತ್ತೆ ಕೂಡ ಮಳೆ ಆಯ್ತು. ಅದಕ್ಕೆ ಯಾಕೋ ಮಳೆ ನಮ್ಮ ಬಸವನ ಬಾಗೇವಾಡಿ ತಾಲೂಕಿಗೆ ಹತ್ತದ. ಅದಕ್ಕೆ ಇರ್ಲಿ, ಈ ಕ್ರೀಡೆಯಲ್ಲಿ, ಈ ಗುಂಪು ಆಟಗಳಲ್ಲಿ ಯಾರೇ ಗೆಲ್ಲಲಿ ಯಾರೇ ಸೋಲಿ, ಎರಡೂ ಸಮನಾಗಿ ಅರ್ಥ ಮಾಡ್ಕೋಬೇಕು. ಯಾರು ಈ ವಿನಾಯಕ ನಮ್ಗೆ ಪ್ರಮಾಣ ಬೋಧನೆಯನ್ನು ಮಾಡಿದ್ರು ಅದಕ್ಕೆ ವಿರುದ್ಧವಾಗಿ ನಡ್ಕೋಬಾರ್ದು. ಏನ ಈ ಅಂತಿಮ ನಿರ್ಣಯ ಏನ್ ಕೊಡ್ತಾರ ಅದಕ್ಕೆ ನಾವು ಎಲ್ಲರೂ ಗೊತ್ತಿರ್ಬೇಕು. ಹಾಗೂ.
ಆರಕ್ಷಕರ ಸಿಬ್ಬಂದಿ ನಾವು ಕಮಿಟಿಯ ನೇತೃತ್ವವನ್ನು ತೆಗೆದುಕೊಂಡು ಆರಕ್ಷಕ ಕಮಿಟಿಗಳ ಪರಿಶೀಲಿಸಿದ ಕ್ರೀಡಾಕೂಟ ಯಶಸ್ವಿಯಾಗಿದೆ. ಮಾನ್ಯ ಪ್ರಾಂಶುಪಾಲರು ಎಲ್ಲರಿಗೂ ಒಂದು ವಿನಂತಿ, ಆರಕ್ಷಕರ ಸಿಬ್ಬಂದಿಯವರಲ್ಲಿ ತಾವು ಸಂಪರ್ಕಗಳನ್ನು ವಿನಂತಿಸಿಕೊಳ್ತೇವೆ.
ಪಂದ್ಯವನ್ನು ವೀಕ್ಷಣೆ ಮಾಡಬೇಕಾಗಿ ವಿನಂತಿ.
ಅತಿಥಿ ಮಹೋದಯರು ಬಂದಿದ್ದಾರೆ. ಹಾಗಾಗಿ ಕಾರ್ಯಕ್ರಮ ಉದ್ಘಾಟನಾ ಕಾರ್ಯಕ್ರಮವನ್ನು ನೆರವೇರಿಸಿದ ತರುವಾಯದಲ್ಲಿ ಮತ್ತೆ ಯಥಾ ಪ್ರಕಾರ ನಿಮ್ಮ ಕ್ರೀಡೆಗಳನ್ನ ಮುಂದುವರಿಸಲು ನಾವು ವಿನಂತಿಸಿಕೊಳ್ತೇವೆ. ಕ್ರೀಡಾ ಜ್ಯೋತಿ ಸ್ವೀಕಾರವನ್ನ ಉಪನಿರ್ದೇಶಕರು ಹಾಗೂ ಶೇಖರ್ ಬಳಸಂಗಿ ಅವರು ಹಾಗೂ SBC ಎಲ್ಲ ಮಹಾದೇವರು ಸದಸ್ಯರು ಮತ್ತು ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಂತ ಹರವಾಳವರು ಹಾಗೂ ಎಲ್ಲ ಅವರ ಮನಸ್ಸು ಘಾಸಿ ಆಗದಂತೆ ಅವರಿಗೆ ಆಟದ ಆಸೆಗಳು.
ಲೋಕವ ಕಾಯುವ ಸ್ವಾಮಿ, ಭಿಕ್ಷೆಯ ಬೇಡಿದ ಪ್ರೇಮಿ, ಭಸ್ಮಮಯ ಬಿಲ್ವ ಪ್ರಿಯ, ಭಸ್ಮಮಯ ಬಿಲ್ವ ಪ್ರಿಯ ನನ್ನಿದೆ.